ನಮಸ್ಕಾರ, ಟಿವಿ ಟ್ವೆಂಟಿ ಫೋರ್ ಪ್ಲಸ್ಗೆ ಸ್ವಾಗತ. ನಿರಂತರ ಮಳೆಗೆ ಮೈದುಂಬಿದ ನಿರ್ಝರಿಗಳಲ್ಲಿ ಯುವಕರ ಹುಚ್ಚಾಟ. ಕಳೆದ ಎರಡ್ಮೂರು ದಿನಗಳಿಂದ ಪಶ್ಚಿಮ ಘಟ್ಟಗಳಲ್ಲಿ ಧಾರಾಕಾರ ಮಳೆಯಾಗುತ್ತಿದ್ದರ ಪರಿಣಾಮವಾಗಿ ಖಾನಾಪುರದ ಕಾನನದಲ್ಲಿರುವಂತಹ ನಿರ್ಝರಿಗಳು ಮೈದುಂಬಿಕೊಂಡಿವೆ. ನಿರ್ಝರಿಗಳು ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತಿವೆಯಾದರೂ ಸಹ ಪ್ರವಾಸಿಗರು ಎಲ್ಲೆ ಮೀರಲು ಪ್ರಾರಂಭಿಸಿದ್ದಾರೆ. ಬೆಳಗಾವಿ ಜಿಲ್ಲೆಯಾದ್ಯಂತ ಉತ್ತಮ ಮಳೆಯ ಹಿನ್ನೆಲೆ ಬಹುತೇಕ ಜಲಪಾತಗಳಿಗೆ ಜೀವ ಕಳೆ ಬಂದಿದೆ. ಖಾನಾಪುರದ ಚಿಕಲೆ ಜಲಪಾತದಲ್ಲಿ ಯುವಕರು ಹುಚ್ಚಾಟ ಮೆರೆದಿರುವಂತಹ ವಿಡಿಯೋ ಸದ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಸುಮಾರು ನೂರ ಎಂಟು ಅಡಿ ಮೇಲಿನಿಂದ ಧುಮುಕ್ಕುತ್ತಿರುವ ಜಲಪಾತದ ಕೆಳಗೆ ಯುವಕರು ಹೋಗಿ ನೆತ್ತಿಯ ಮೇಲೆ ನೀರುವ ಬೀಳುವ ಜಾಗದಲ್ಲಿ ಡ್ಯಾನ್ಸ್ ಮಾಡಿದ್ದಾರೆ. ಜಲಪಾತ ನೋಡಲು ಹೋಗುವ ಪ್ರವಾಸಿಗರು ಈ ಹುಚ್ಚಾಟ ನಡೆಸುವ ವೇಳೆ ಚೂರು ಆಯ ತಪ್ಪಿದರೂ ಸಹ ಹೆಚ್ಚು ಅನಾಹುತಗಳು ಆಗುವ ಸಾಧ್ಯತೆ ಇದ್ದು, ಜಿಲ್ಲಾಡಳಿತ ಈ ಹುಚ್ಚಾಟ ನಡೆಸುವವರ ಮೇಲೆ ನಿಗಾ ಇಡಬೇಕಾಗಿದೆ.
पडतंय बघा ते, पडतंय बघा ते पोरगं. अशी मग ते सगळ्यांना बंद करतात मग काय.
दाखवा तो व्हिडिओ.
हं?
दाखवा.
पडतंय बघा ते, पडतंय बघा ते पोरगं. अशी मग ते सगळ्यांना बंद करतात मग काय.
दाखवा तो व्हिडिओ.
हं?
दाखवा.